ತೋರಿಸಿರುವಂತಹ
ಶಶಿ ಮತ್ತೆ ರಘು.
ಶಿವ ಶಿವಮೊಗ್ಗ ಸಿನಿಮಾ ಅಡ್ಡ ತಂಡದ
ನಾವು ಇಲ್ಲಿ ಬೆಳ್ಳಿ ಮಂಡಲದಿಂದ ಒಂದು ಫಿಲಮ್ ಅಕಾಡೆಮಿ ಇಲ್ಲಿ ಪ್ರಾರಂಭ ಮಾಡಿ ವೈದ್ಯ ಅವರ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಈ ಫಿಲಮ್ ಕನೆಕ್ಟೆಡನ್ನು ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ವಿ.
ರಾಜೇಶ್ ಶರ್ಮಾ, ಹರೀಶ್ ಶರ್ಮಾ.
ಅದಾದಮೇಲೆ ಹತ್ತು ವರ್ಷದ ಹಿಂದೆ ಒಂದು ಯೋಚನೆ ಬಂತು. ಬಿ ಸುರೇಶ್ ಅವರು ಒಂದು ಸಲ ಹೇಳೋಗಿದ್ರು, ಖ್ಯಾತ ನಿರ್ದೇಶಕರು ಬಿ ಸುರೇಶ್ ಅವರು ಒಂದು ಸಲ ಹೇಳೋಗಿದ್ರು ಏನಂದರೆ, ಶಿವಮೊಗ್ಗದಲ್ಲಿರುವಂಥ ಟ್ಯಾಲೆಂಟನ್ನು ನೀವು ಗುರುತಿಸೋದೇ ಆದರೆ ಒಂದು ಶಾರ್ಟ್ ಮೂವಿ ಕಾಂಪಿಟೇಷನನ್ನು ಮಾಡಿ ಅಂತ. ಅವರ ಒಂದು ಏನು ನಮಗೆ ಸಹಕಾರ ಸಿಕ್ತು. ಅವತ್ತು ಅವರ ಒಂದು ಸಜೆಷನನ್ನು ಇಟ್ಕೊಂಡು ಶಿವಮೊಗ್ಗದಲ್ಲಿ ಒಂದು ವಿನೂತನವಾದಂಥ ಶಾರ್ಟ್ ಮೂವಿ ಕಾಂಪಿಟೇಷನನ್ನು ಪ್ರಾರಂಭ ಮಾಡಿದ್ವಿ. ತುಂಬ ಯಶಸ್ವಿಯಾಗಿ ಕಳೆದ ಹತ್ತು ವರ್ಷದಿಂದ ತುಂಬ ಯಶಸ್ವಿಯಾಗಿ ಈ ಒಂದು ಶಾರ್ಟ್ ಮೂವಿ ಕಾಂಪಿಟೇಷನನ್ನು ಮಾಡ್ಕೊಳ್ತಾ ಬಂದ್ವಿ. ಅದಾದಮೇಲೆ ಕಳೆದ ವರ್ಷ ಮತ್ತು ಈ ವರ್ಷ ನಮಗೆ ಮೊದಲನೇ ನಾಲ್ಕು ವಿವಾ ಇದರೊಳಗೂ ಸಾಕಷ್ಟು ಫಿಲಮ್ಗಳು, ಅಂದರೆ ಎಂಬತ್ತಕ್ಕಿಂತ ಜಾಸ್ತಿ, ಒಂದು ಸಲ ಅಂತೂ ನೂರ ಹತ್ತು ಶಾರ್ಟ್ ಮೂವಿಗಳನ್ನು ಬರೋವಂಥದ್ದನ್ನಾಯಿತು. ಶಿವಮೊಗ್ಗದ ಹಲವಾರು ಯುವಕರು ಸೇರಿ ಮಾಡಿರುವಂಥದ್ದು. ಬರೀ ಶಿವಮೊಗ್ಗ ನಗರ ಅಲ್ಲ, ಶಿವಮೊಗ್ಗದ ಸುತ್ತಮುತ್ತ ಎಲ್ಲ ತಾಲೂಕುಗಳಿಂದನೂ ನಮಗೆ ಫಿಲಮ್ಗಳನ್ನು ಬರೋಕ್ಕೆ ಶುರು ಆಯಿತು. ಆಮೇಲೆ ನಾವು ಇದನ್ನು ರಾಜ್ಯ ಮಟ್ಟಕ್ಕೂ ತೊಗೊಂಡೋದ್ವಿ, ರಾಜ್ಯದಿಂದನೂ ಬರೋವಂಥದ್ದನ್ನಾಯಿತು. ಹಾಗಾಗಿ ಇದನ್ನು ಒಂದು ರೀತಿ Ambegalu ಈಗ ನಮ್ಮ ಯುವಕರು ದಾಪುಗಾಲು ಇಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಅರ್ಥ ಆಗ್ತಾ ಇದೆ. ಅಂದರೆ ಈಗ ತುಂಬ ಆಪರ್ಚುನಿಟೀಸು ಅವರಿಗೆ ಬೆಂಗಳೂರಂಥ ಊರಲ್ಲಿ ದೊಡ್ಡ ದೊಡ್ಡ ಮೂವಿಲಿ, ಮತ್ತು ಇವತ್ತು ನಿಮಗೆ ನಂಬರ್ ಆಫ್ ಚಾನಲಲ್ಲಿ ಆಗ್ತಾ ಇರೋಂಥದ್ದು ಸಣ್ಣ ಸಣ್ಣ ಚಾನಲ್ ಚಾನಲ್ಗಳಲ್ಲಿ ಹಲವಾರು ಎಪಿ ಸೀರೀಸ್ಗಳಲ್ಲಿ ಆಪರ್ಚುನಿಟೀಸ್ ಜಾಸ್ತಿ ಆಗ್ತಾ ಇದೆ ಈಗ. ಹಾಗಾಗಿ ಈ ಈಗ ಕಳೆದ ವರ್ಷ ಮತ್ತು ಈ ವರ್ಷ ನಮಗೆ ಕಡಿಮೆ ಆಗೋಕ್ಕೆ ಪ್ರಾರಂಭ ಆಯಿತು. ಮೂವತ್ತು ಮೂವತ್ತೆರಡು ಈ ಮಟ್ಟಕ್ಕೆ ಬಂದಿದೆ. ಈ ಸಲ ಇಪ್ಪತ್ತ ಇಪ್ಪತ್ತೈದು ಚಿತ್ರ ಚಲನಚಿತ್ರಗಳು ಮಾತ್ರ ಈ ಸಲ ಬಂದಿರೋ ಬಂದಿದೆ.
ಐದು.
ನಾವು ಅದನ್ನು ಟೈಮ್ ಎಕ್ಸ್ಟೆನ್ಷನ್ ಮಾಡಿದ್ವಿ, ಏನಾರ ಜಾಸ್ತಿ ಜನ ಬರ್ತಾರ ಅಂತ. ಅಂದರೆ ಅವ್ರುಗಳ ಹತ್ರನೂ ಮಾತಾಡಿದಾಗ ಈಗ ಆಪರ್ಚುನಿಟಿ ತುಂಬ ಇರೋದ್ರಿಂದ ಅವರು ಬೆಂಗಳೂರಿಗೂ ಹೋಗಿರೋ ಕಾರಣಕ್ಕೆ ನಮಗೆ ನಂಬರ್ ಆಫ್ ಮೂವೀಸೇ ಕಡಿಮೆ ಆಗಕ್ಕೆ ಶುರು ಆಯಿತು. ಹಾಗಾಗಿ ನಾವು ಎಲ್ಲ ಇಡೀ ತಂಡ ಯೋಚನೆ ಮಾಡಿದ್ವಿ, ಇದನ್ನು ಇದನ್ನು ಲಾಸ್ಟ್ ಇದು Ambegalu ಈಗ ದಾಪುಗಾಲು ಇಟ್ಟಾಗಿದೆ, ಇನ್ನು ನಾವು ಬೇರೆ ಥರದ್ದೇನಾದರೂ ಯೋಚನೆ ಮಾಡಬೇಕು ಅಂತ ಈ ವರ್ಷ ಇದು ಕೊನೆಯ ಅಂಬೆಗಾಲನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾವೆಲ್ಲರೂ ಬರಬೇಕು. ಇದಕ್ಕೆ ಸತ್ಯ ಅವರ ಒಂದು ಚಿತ್ರ ಟೀಸರ್ ಕೂಡ ಈ ಕಾರ್ಯಕ್ರಮದಲ್ಲಿ ಅದನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ನಾವು ಹದಿನಾಲ್ಕು ಈ ಸಲ ಐದರಿಂದ ಏಳು ನಿಮಿಷಗಳ ಕಾಲ ನಮ್ಮ ಕೊಟ್ಟಿದ್ವಿ ನಾವು. ಅಷ್ಟು ನಿಮಿಷದಲ್ಲಿ ಕಂಟೆಂಟನ್ನು ಇಟ್ಕೊಂಡು ಮಾಡಬೇಕು ಅಂತ. ಇರೋ ಬಂದಿರೋ ಚ ಚಲನಚಿತ್ರಗಳು ತುಂಬ ಚೆನ್ನಾಗಿದ್ದಾವೆ. ಅದರೊಳಗಡೆ ಹದಿನಾಲ್ಕನ್ನು ನಾವು ಸೆಲೆಕ್ಟ್ ಮಾಡಿದ್ವಿ, ಹದಿನಾಲ್ಕನ್ನು ನಾವು ಪ್ರದರ್ಶನ ಮಾಡ್ತೀವಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಶಿವಮೊಗ್ಗದ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಕೇಂದ್ರದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಮಾಡ್ತೀವಿ. ನಾಳೆನೇ ಇಪ್ಪತ್ತೊಂದನೇ ತಾರೀಕು ನಾಳೆ ನಾಳೆನೇ ಅದನ್ನು ಮಾಡ್ತೀವಿ. ಅದಾದಮೇಲೆ ಅದು ಮುಗಿದ ತಕ್ಷಣ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕೂಡ ಮಾಡ್ತಾಯಿದ್ದೀವಿ. ಈ ಸಲ ಮೊದಲನೇ ಬಾರಿಗೆ ಅವ್ರನ್ನ ಮೋಟಿವೇಟ್ ಮಾಡೋಕ್ಕೆ, ಯಾಕಂದರೆ ತುಂಬ ಕಷ್ಟಪಟ್ಟು ಮಾಡ್ತಾರೆ. ಮೊದಲೇ ಬಹುಮಾನ ಐವತ್ತು ಸಾವಿರ ರೂಪಾಯಿನೂ ಕೂಡ ನಾವು ಇಟ್ಟಿದ್ದೀವಿ. ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ ಕೂಡ ಇಟ್ಟಿದ್ದೀವಿ. ನಮ್ದು ಯಾವಾಗಲೂ ಎಷ್ಟು ವರ್ಷಗಳನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಇಟ್ಟಿದ್ವಿ. ಅದನ್ನು ಅವರು ಅವರು ಇವತ್ತಿನ ಖರ್ಚು ವೆಚ್ಚಗಳಿಗೆ ಅಟ್ಲೀಸ್ಟ್ ನಾವೇನಾರು ಒಂದು ಸ್ವಲ್ಪ ಸಹಕಾರ ಕೊಡೋದಾದರೆ ಅವ್ರು ಮುಂದಿನ ದಿವಸದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋವಂಥ ಕಾರಣಕ್ಕೆ ಮಾಡೋ ಅಂಥದ್ದನ್ನು ಆಗಿದೆ. ನಾವು ಒಂದಷ್ಟು ಕಂಟೆಂಟನ್ನು ಕೂಡ ಕೊಟ್ಟಿದ್ವಿ, ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ತಯಾರು ಮಾಡಿ ಮಾಡುವಂಥದ್ದನ್ನು ಕೂಡ ಕೊಟ್ಟಿದ್ವಿ. ಆ ಥರದ್ದನ್ನು ಬಂದಿದೆ, ಚೆನ್ನಾಗಿದೆ. ಮಕ್ಕಳಿಗೆ ಇದೊಂದು ಹಿಂದೆ ಮಾಡಿದಂಥದ್ದು ನಿಮಗೂ ಗೊತ್ತಿದೆ. ಇಲ್ಲಿ ಯಾರ್ಯಾರು ಭಾಗವಹಿಸಿ ಆಗಿದ್ದಾರೆ ಅವರು ಇವತ್ತು ಒಳ್ಳೊಳ್ಳೆಯ ಚಲನಚಿತ್ರಗಳಲ್ಲಿ ಅವರಿಗೆ ಅವಕಾಶಗಳನ್ನು ಕೂಡ ಕೊಟ್ಟಿರುವಂಥದ್ದು. ಮತ್ತು ನಮ್ಮ ಕಣ್ಮುಂದೆನೇ ತುಂಬ ಜನ ಸಾಧನೆ ಮಾಡ್ತಾ ಇರುವಂಥದ್ದು ನಮಗೆಲ್ಲರಿಗೂ ಒಂದು ಇಡೀ ತಂಡಕ್ಕೆ ಒಂದು ಹೆಮ್ಮೆ ರೀತಿಯಲ್ಲಿ ಆಗಿದೆ. ನಾನಾ ವಿಭಾಗಗಳ ಕ್ಯಾಟಗರಿನೂ ಕೂಡ ಮಾಡಿದ್ವಿ. Best actor, best actress, best ಫಿಲ photography, ಆ ಥರದ್ದನ್ನು ಕ್ಯಾಟಗರಿನೂ ಕೂಡ ಮಾಡಿದ್ವಿ. ಅದರದ್ದು ಎಲ್ಲ ನುರಿತ ಪರಿಣಿತ ಯಾರು ಇದ್ದಾರೆ ಅವರೇ ಜೂರಿಗಳ ಸೆಲೆಕ್ಟ್ ಮಾಡಿ ರೆಡಿಯಾಗಿದೆ. ನಾಳೆ ತಾವೆಲ್ಲರೂ ಬರಬೇಕು. ಹೆಚ್ಚು ಈ ಫಿಲಮನ್ನು ಆಸಕ್ತಿ ಇರುವಂಥವ್ರು, ಊರಿನ ಜನ ನಮಗೆ ಪ್ರೋತ್ಸಾಹ ಕೊಟ್ಟರೆ ಮುಂದಿನ ದಿವಸದಲ್ಲಿ, ಹಿಂದೆ ಹೇಳಿದ್ವಿ ನಾವು, ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಒಂದು ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಬೇಕು ಅಂತ ಈ ತಂಡ ಯೋಚನೆ ಮಾಡಿದೆ. ನಾವು ಈ ಈ ಈ ಫಿಲಮ್ ಅಕಾಡೆಮಿಯ ಯೋಚನೆಗಳೇನಿದೆ ಇಲ್ಲಿ ನಿಲ್ಲಿಸಲ್ಲ. ಅಂದರೆ ನಿಲ್ಲಿಸೋದು ಬರೀ ಇದೊಂದು ಕಾರ್ಯಕ್ರಮ. ಅಂದರೆ ಅಂಬೆಗಾಲುನ ಈ ಇವತ್ತಿನ ಪ್ರಶಸ್ತಿಗಳನ್ನು, ಶಾರ್ಟ್ ಮೂವಿ ಕಾಂಪಿಟೇಷನನ್ನು ಸದ್ಯಕ್ಕೆ ನಿಲ್ಲಿಸ್ತೀವಿ ಬಿಟ್ಟರೆ ನಮ್ಮ ಈ ಚಟುವಟಿಕೆ ನಿಲ್ಲಿಸಲ್ಲ. ಅಂದರೆ ಈ ಫಿಲಮಿಗೆ ಕನೆಕ್ಟೆಡ್ಡು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಬರೇ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿದೆ. ಶಿವಮೊಗ್ಗಕ್ಕೆ ತರಬೇಕು ಅಂತ ವೈದ್ಯವರು ಬೆಂಗಳೂರಲ್ಲೂ ಕೂಡ ಅಲ್ಲಿ ಅಕಾಡೆಮಿ ಜೊತೆ ಮಾತಾಡಿದ್ದಾರೆ. ಇಲ್ಲಿ ಡಿ ಸಿ ಅವರು ನಮಗೆ ಸಕಾರಾತ್ಮಕವಾದಂತಹ ನಮ್ಮ ಅವರು ಎಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಮಾಲಲ್ಲಿ ನಾಲ್ಕು ಥಿಯೇಟ್ರ್ ಸ್ಕ್ರೀನ್ಸ್ ಇದೆ. ಅಲ್ಲೂ ಕೂಡ ಮುಂದಿನ ದಿವಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಫಿಲಮ್ ಫೆಸ್ಟಿವಲ್ ಒಳ್ಳೆಯ ಮೂವಿಗಳನ್ನು, ಬೇರೆ ಬೇರೆ ದೇಶದ ಮೂವಿಗಳನ್ನು ಇಲ್ಲಿಗೆ ತರುವಂಥ ಪ್ರಯತ್ನಗಳನ್ನು ಈ ತಂಡ ಈ ತಂಡದ ಇನ್ನಷ್ಟು ಸದಸ್ಯರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವರು ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ಈ ಕಾರ್ಯಕ್ರಮದ ಯೋಜನೆ ಅಡಿಯಲ್ಲೂ ಕೂಡ ನಮಗೆ ಸಹಕಾರಿಗಳಾಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ಕೇಳ್ಕೊತೇನೆ.